ಅಶ್ವಿನಿ ಗೌಡ ಗೆಲ್ಬೇಕು.
ಓಕೆ, ನಿಮ್ಗೆ ಏನು ಇಷ್ಟ ಅಶ್ವಿನಿ ಮ್ಯಾಮ್ ಅಲ್ಲಿ?
ಒಂದು ತೂಕನಾದ್ ಮಾತಾಡ್ತಾರೆ.
ಓಕೆ.
ಅವರು ಅವ್ರ ವಯಸ್ಸಿಗೆ ತಕ್ಕಂತೆ ಅವರು ಡ್ರೆಸ್ ಮಾಡ್ತಾರೆ. ಕರೆಕ್ಟಾಗಿ ಅವ್ರು ಮಾತಾಡ್ತಾರೆ. ಏನೋ ಚಂಗ್ ಚಂಗ್ ಥರ ಅವರೆಲ್ಲ ಮಾತಾಡಕ್ ಹೋಗಲ್ಲ. ಅದಕ್ಕೋಸ್ಕರ ತುಂಬಾ ಇಷ್ಟ ನಮಗೆ ಅಶ್ವಿನಿ ಗೌಡ ಅಂದ್ರೆ. ಅಶ್ವಿನಿ ಗೌಡ ಗೆಲ್ಬೇಕು. ಅವರೇ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಅವರೇ ಗೆಲ್ತಾರೆ. ನೀವು ನೋಡಿ ಬೇಕಾದ್ರೆ.
ಓಕೆ ಅಣ್ಣ.
ಅಶ್ವಿನಿ ಗೌಡನೇ ಗೆಲ್ಲೋದು.
ಮತ್ತೆ ಇಲ್ಲೆಲ್ಲ ಎಲ್ಲ ಕಡೆನೂ ಗಿಲ್ಲಿ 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 ಕ್ರೇಜ್ ಹೆವಿ ನಡೀತೈತೆ, ಹೋರಾಟಗಳು ನಡೀತಾ ಇದೆ, ಎಲ್ಲಿ ನೋಡೋದು ಗಿಲ್ಲಿ ಗಿಲ್ಲಿ ಅಂತ. ಇದ್ರ ಬಗ್ಗೆ ಏನ್ ಹೇಳ್ತಿದ್ರ?
ದಿನ ಇತ್ತು, ಇಷ್ಟು ದಿನ ಇತ್ತು ಗಿಲ್ಲಿ ಕ್ರೇಜು.
ಹಾ.
ವಾರದಿಂದ ನೋಡಿ ಗಿಲ್ಲಿ ಕ್ರೇಜ್ ಡೌನ್ ಆಗಿದೆ.
ಹಾ.
ಅಶ್ವಿನಿ ಗೌಡ ಮೇಲೆ ಬರ್ತಾ ಇದ್ದಾರೆ. ಅಶ್ವಿನಿ ಗೌಡ ಗೆಲ್ತಾರೆ ನೋಡಿ ನೀವೇ ಹಂಡ್ರೆಡ್ ಪರ್ಸೆಂಟ್.
ಓಕೆ, ಇವತ್ತಿನ ಎಪಿಸೋಡ್ ನೋಡಿದ್ರಾ? ಗಿಲ್ಲಿ ಪ್ರೋಮೋ ಹಾಕ್ತಾರೆ, ಜನಗಳೆಲ್ಲ ಬಂದು ಇದ್ ಮಾಡೋದು.
ಇವತ್ತು ಇವತ್ತಿನ ಎಪಿಸೋಡ್ ನಾನು ನೋಡಿಲ್ಲ.
ಹಾ.
ಆ, ನೋಡಿದ್ದೀನಿ ನಾನು ಗಿ- ತುಂಬಾ ಎಪಿಸೋಡ್ ನಾನು ನೋಡಿದ್ದೀನಿ, ಇವತ್ತಿನ ನೋಡಿಲ್ಲ ಅಷ್ಟೇ.
ಹಾ.
ಹಂಡ್ರೆಡ್ ಪರ್ಸೆಂಟ್ ಅಶ್ವಿನಿ ಗೌಡ ಗೆಲ್ತಾರೆ.
ಓಕೆ ಅಣ್ಣ, thank you.
hmm Gilli ಏನ್ ಗೊತ್ತಾ, ಕ್ರೇಜ್ ತುಂಬಾ ಕ್ರೇಜ್ ಇತ್ತು ಗಿಲ್ಲಿಗೆ, ಎಲ್ಲ ಚಾನ್ಸ್ ಇತ್ತು.
ಹಾ. ಹಾ.
ಅವನು ಓವರ್ ಮಾಡ್ಬಿಟ್ಟ. ಹಂಗಾಗ್ಬಿಟ್ಟು ಅವನಿಗೆ ಫ್ಯಾನ್ ಫ್ಯಾನ್ ಫಾಲೋ ತುಂಬಾ ಇದೆ. ಆದ್ರೆ ಇವಾಗ ಅಶ್ವಿನಿ ಗೌಡದು ಮೇಲೆ ಬರ್ತಾ ಇದೆ. ಅಶ್ವಿನಿ ಗೌಡ ಗೆಲ್ತಾರೆ.
ಓಕೆ.
ಯಾವ್ದಿದು ಚಾನಲ್?
ಇದು ಆಕ್ಟರ್ Manuraj ಅಂತ ಇನ್ಸ್ಟಾಗ್ರಾಮ್, ಆಕ್ಟರ್ Manuraj ಅಂತ.
ಇನ್ಸ್ಟಾಗ್ರಾಮಾ?
ಹಾ.
ಏನಂತ ನಾವು ಓಪನ್ ಮಾಡಬೇಕು?
Actor Manuraj.
Doctor Manuraja.
ಹಾ.
Okay, thank you.
Okay ಅಣ್ಣ, thank you, thank you.
Ashwini Gowda Jai Hind, Jai Karnataka.
Okay okay.